ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ ಆಸ್ಟ್ರೇಲಿಯಾ ವಿರುದ್ಧ ಭಾರತ ಐದು ಹೊಸ ದಾಖಲೆ ಬರೆದಿದ್ದಾರೆ. ಯಾವ ರೀತಿಯಾಗಿ ಹೊಸ ದಾಖಲೆ ಬರೆದಿದ್ದಾರೆ ಎಂಬ ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ ರೀ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನಮ್ಮ ಭಾರತ ತಂಡ ಆಸ್ಟ್ರೇಲಿಯಾ ವಿರುದ್ಧ ಮೊದಲ ಇನ್ನಿಂಗ್ಸ್ನಲ್ಲಿ ನೂರ ಐವತ್ತು ರನ್ನಿಗೆ ಆಲ್ಔಟ್ ಆಗಿತ್ತು. ಅದೇ ಪ್ರಕಾರವಾಗಿ ಮತ್ತೆ ಎರಡನೇ ಬಾರಿ ಎರಡನೇ ಇನ್ನಿಂಗ್ಸ್ನಲ್ಲಿ ನೂರ ಎಪ್ಪತ್ತೆರಡು ರನ್ನಿಗೆ ನೋ ವಿಕೆಟ್ ಅಂದರೆ ಜೀರೋ ವಿಕೆಟು. ಹಾಗಾಗಿ ನಮ್ಮ ಭಾರತ ತಂಡ ಒಳ್ಳೆ ಹಿಡಿತದಲ್ಲಿ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಎರಡುನೂರು ಪ್ಲಸ್ ಒಂದು ಲೀಡ್ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ ಭಾರತ ತಂಡದವರು KL Rahul ಅವರು ಅರ್ಧ ಶತಕ ಬಾರಿಸಿದ್ದಾರೆ. ನಮ್ಮ Jaiswal ಕೂಡ ಒಂದು ತೊಂಬತ್ತು ರನ್ ಮಾಡಿ ಆಡ್ತಾ ಇದ್ದಾರೆ. ನಾವು ಬ್ಯಾಟಿಂಗ್ ಆಡಬಲ್ಲಿ ಎನ್ನುವ ರೀತಿಯಾಗಿ ಆಸ್ಟ್ರೇಲಿಯಾಗೆ ತೋರಿಸ್ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಮೊದಲ ಇನ್ನಿಂಗ್ಸ್ನಲ್ಲಿ ನೂರ ನಾಲ್ಕು ರನ್ನಿಗೆ ಆಲ್ ಆಲ್ಔಟ್ ಆಗಿದ್ದಾರೆ ಇಲ್ಲಿ ಆಸ್ಟ್ರೇಲಿಯಾ ತಂಡ. ಹಾಗಾಗಿ ನಮ್ಮ ಭಾರತ ತಂಡದ ಬೌಲಿಂಗ್ ವಿಭಾಗದಲ್ಲಿ ಬೂಮ್ರಾ ಐದು ವಿಕೆಟು, ಸಿರಾಜ್ ಎರಡು ವಿಕೆಟು, ಹರ್ಷಿತ್ ರಾಣಾ ಕೂಡ ಒಂದು ಮೂರು ವಿಕೆಟ್ ಕಿತ್ತು ಹಾಕಿದ್ದಾರೆ. ಈ ರೀತಿಯಾಗಿ ಪ್ರದರ್ಶನ ಬಂದಿದೆ ನಮ್ಮ ಭಾರತ ತಂಡದಿಂದ. ಇದರಿಂದಲೇ ಮತ್ತೆ ಹೊಸ ದಾಖಲೆ ಆಗಿದೆ. ಯಾವಪ್ಪ ಅಂದರೆ ಎಪ್ಪತ್ತೇಳು ವರ್ಷದ ನಂತರ ನಮ್ಮ ಭಾರತ ತಂಡದವರು ಕಡಿಮೆ ಮೊತ್ತಕ್ಕೆ ಆಲ್ಔಟ್ ಮಾಡಿದ್ದಾರೆ ಆಸ್ಟ್ರೇಲಿಯಾ ತಂಡದಂತ ಹೇಳ್ಬೋದಾಗಿದೆ. ಇದೇ ಒಂದು ಮೂರನೇ ಬಾರಿಗೆ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಮತ್ತೊಂದು ದಾಖಲೆ ಏನಪ್ಪ ಅಂದರೆ ನಾಲ್ಕು ಬಾರಿ ಅರ್ಧಶತಕ ಬಾರಿಸಿದಂಥ ಓಪನರ್ಗಳಲ್ಲಿ ನಾಲ್ಕು ಬಾರಿ ಆಗಿದೆ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಆಸ್ಟ್ರೇಲಿಯಾ ವಿರುದ್ಧ ನೂರು ಪ್ಲಸ್ ರನ್ ಮಾಡಿದ್ದಾರೆ, ಅಂದರೆ ನಾಲ್ಕು ಬಾರಿ ನೂರು ಪ್ಲಸ್ ರನ್ ಮಾಡಿದ್ದಾರೆ. ಈ ಎಲ್ಲ ನಾಲ್ಕು ಆಟ ಅಂದರೆ ಎರಡು ಓಪನರ್ಗಳು ಐವತ್ತು ಪ್ಲಸ್ ರನ್ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ನಾಲ್ಕು ಬಾರಿ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಮತ್ತೊಂದು ದಾಖಲೆ ಏನಪ್ಪ ಅಂದರೆ ಮೂವತ್ತೆಂಟು ವರ್ಷದ ನಂತರ ದಾಖಲೆಯ ಮುರಕ್ಕೆ ಮತ್ತೆ ರೆಡಿ ಆಗಿದ್ದಾರೆ KL Rahul ಮತ್ತು Jaiswal. ಅಂದರೆ ಸುನಿಲ್ ಗಾವಸ್ಕರ್ ಮತ್ತು ಶ್ರೀಕಾಂತ್ ಅವರು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ನೂರ ತೊಂಬತ್ತೊಂದು ರನ್ ಮಾಡಿದ್ರು. ಆಗ ಒಂದು ಅದ್ಭುತವಾದ ಪ್ರದರ್ಶನ ಬಂದಿತ್ತು ಆಸ್ಟ್ರೇಲಿಯಾ ವಿರುದ್ಧನೇ. ಇವಾಗ ಮತ್ತೆ ನಮ್ಮ KL Rahul Jaiswal ಸಖತ್ತಾಗಿ ನೂರ ಎಪ್ಪತ್ತೆರಡು ರನ್ನು ಇನ್ನೂ ಆಡ್ತಾ ಇದ್ದಾರೆ. ಕೇವಲ ಹದಿನೆಂಟು ರನ್ ಬಾಕಿ ಇದೆ ಇವರು ದಾಖಲೆ ಮುರಿಯೋಕೆ ಅಂತ ಕೂಡ ಹೇಳ್ಬೋದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ದಾಖಲೆ ಮುರಿತಾರ ಅಥವಾ ಮುರಿಯಲ್ಲ ಕಮೆಂಟ್ ಮಾಡ್ರಿ. ಯಾಕಂದ್ರೆ ನಾಳೆ ಇನ್ನೂ ಬ್ಯಾಟಿಂಗ್ ಇದೆ, ನಮ್ಮ ಭಾರತ ತಂಡ ಗೆಲ್ಲಬೇಕಾದರೆ ಐದುನೂರು ರನ್ ಟಾರ್ಗೆಟ್ ನೀಡಬೇಕಾಗಿದೆ. ಹಾಗಾಗಿ ನಮ್ಮ ಓಪನರ್ಸ್ಗಳು ಇನ್ನೂ ಒಂದು ಮುನ್ನೂರರ ಗಡಿ ದಾಟಬೇಕು ಓಪನರ್ಸ್ಗಳು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಮತ್ತೊಂದು ದಾಖಲೆ ಏನಪ್ಪ ಅಂದರೆ ನಮ್ಮ ಭಾರತ ತಂಡದ ಮತ್ತೆ ಬೂಮ್ರಾ ಅವರು ಹೊಸ ದಾಖಲೆ ಬರೆದಿದ್ದಾರೆ. ಎವರೇಜ್ನಲ್ಲಿ ಪ್ರಥಮ ಸ್ಥಾನಕ್ಕೆ ಮುಟ್ಟಿದ್ದಾರೆ. ಇಲ್ಲಿವರೆಗೂ ಆ ಎವರೇಜ್ ಟೆಸ್ಟ್ನಲ್ಲಿ ಎವರೇಜ್ ಕಡಿಮೆ ಅಂದರೆ ಇಪ್ಪತ್ತು ಪ್ಲಸ್ನಲ್ಲಿ ಇದ್ದಾರೆ ನಮ್ಮ ಭಾರತ ತಂಡದ ಒಂದು ಬೂಮ್ರಾ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಬೂಮ್ರಾ ಅವರು ಕೂಡ ಒಂದು ಹೊಸ ದಾಖಲೆ ಬರೆದಿದ್ದಾರೆ. ಏನಂತೀರಿ ಅಂದ್ರೆ ನಮ್ಮ ಭಾರತ ತಂಡದವರು ನಾಳೆ ಪಂದ್ಯ ಗೆಲ್ತಾರೆ ಅಥವಾ ಗೆಲ್ಲಲ್ಲ ಕಮೆಂಟ್ ಮಾಡಿರಿ. ಸದ್ಯದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದೆ. ಬಾಯ್ ಬಾಯ್, ಟೇಕ್ ಕೇರ್.